ಇವನ ಮನಸ್ಸಿನ ಮೇಲೆ ಯಾವ ಎಫೆಕ್ಟು ಆಗಿರಲಿಲ್ಲ. ಯಾವಾಗ ನನ್ನ ಮಗನಿಗೆ ಅಂತ ಗೊತ್ತಾಯ್ತು, ಅವಾಗ ನೋಡಿ ಭಾವನೆಯೇ ಚೇಂಜ್ ಆಗ್ಬಿಡ್ತು, ಸಂಪೂರ್ಣ ಚೇಂಜ್ ಆಗ್ಬಿಡ್ತು. ಅವಾಗ ಇಲ್ಲಿ ಅರ್ಜುನನಿಗೆ ಹೇಗಾಯ್ತು ಹಾಗೆ ಪರಿಸ್ಥಿತಿ, ವೀಕ್ನೆಸ್ ಬರ್ತದೆ, ನಿಲ್ಲಿಕ್ಕಾಗೋಲ್ಲ, ಏನು ಮಾಡಬೇಕು ಗೊತ್ತಾಗೋಲ್ಲ, ಯಾಕಂದ್ರೆ ನನ್ನ ನನ್ನ ನನ್ನ. ಇವಾಗ ಅರ್ಜುನನಿಗೆ ಹಾಗೆ ಆಗಿದೆ. ಇದಕ್ಕೇನು ಕಾರಣ? ಈ ನನ್ನ ಅಂತ ಯಾಕೆ ಬರ್ತಾ ಇದೆ? ನಮ್ಮ ಜೀವನದಲ್ಲೂ ಅಷ್ಟೇ ನೋಡಿ, ನಾವು ಏನು ದುಃಖವನ್ನು ಪಡ್ತೇವೆ, ಸಂಕಟ ಪಡ್ತೇವೆ, ಅದಕ್ಕೆ ಮೂಲ ಕಾರಣವೇ ನನ್ನ ಅಂತ ಹೇಳುವಂಥದ್ದು. ನನ್ನ ಅಂತ ಒಂದು ಹೇಳಿದ್ರೆ ನಮಗೆ ಏನೂ ಆಗೋಲ್ಲ ನೋಡಿ. ಇವಾಗ ನಮ್ಮ ಮಕ್ಕಳಿಗೆ ಏನಾದ್ರಾದ್ರೆ ಬೇಜಾರಾಗುತ್ತೆ, ನಮ್ಮ ಮನೆಗೆ ಏನಾದ್ರಾದ್ರೆ ಬೇಜಾರಾಗುತ್ತೆ, ನಮ್ಮ ಬಂಧುಗಳಿಗೆ ಏನಾದ್ರಾದ್ರೆ ಬೇಜಾರಾಗುತ್ತೆ, ಅದೇ ಬೇರೆಯವರಿಗೆ ಏನಾದ್ರಾದ್ರೆ ಆಗತ್ತಾ? ಅಯ್ಯೋ ಪಾಪ ಅಂತ ಬಿಟ್ರೆ ಇನ್ನಾದ್ರೂ ಆಗತ್ತಾ? ಏನಾಗೋಲ್ಲ. ಯಾಕಂದ್ರೆ ನೋಡಿ, ನನ್ನ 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 ಅಂತ ಹೇಳುವುದು ಇದು ಮನಸ್ಸಿನ ಮೇಲೆ ಬಹಳಷ್ಟು ನಮಗೆ ದುಷ್ಪರಿಣಾಮವನ್ನು ಉಂಟು ಮಾಡ್ತದೆ. ಅದರೊಟ್ಟಿಗೆ ನಾನು ಅನ್ನುವಂಥದ್ದು, ನಾನು ಯಾರೊಟ್ಟಿಗೆ ಯುದ್ಧ ಮಾಡಬೇಕಾಗಿದೆ, ನಾನು ಯಾರೊಟ್ಟಿಗೆ ಯುದ್ಧ ಮಾಡಬೇಕಾಗಿದೆ, ಇದು ಒಂದು. ಯಾಕಂದ್ರೆ ನೋಡಿ, ಈಗ ನನ್ನ ಎನ್ನುವಂತಹ ಒಂದು ಎರಡು ಅಕ್ಷರ, ಈ ಒಂದು ಅಟ್ಯಾಚ್ಮೆಂಟ್ ಅರ್ಜುನನಲ್ಲಿ ಇಷ್ಟು ದೈಹಿಕವಾದ ಬದಲಾವಣೆಯನ್ನ, ವೀಕ್ನೆಸ್ ಅನ್ನು ತಂದುಕೊಟ್ಟಿದೆ. ಇನ್ನು ನಾನು ಅಂತ ಹೇಳಿದೇನಿದೆ ಅಲ್ವಾ, ಇದು ಇವನ ಬಾಯಿಂದ ಏನೇನು ಮಾತು ಬರಿಸ್ತದೆ ನೋಡಿ. ಇನ್ನು ನಾನು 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 ಇದೆ, ನಾನು ನನ್ನದು ಎಂಬ ನರಕದೊಳಗೆ ಬಿದ್ದು, ಇದೇ ನರಕ. ನರಕ ಅಂತ ಹೇಳಿದ್ರೆ ಕಷ್ಟಕ್ಕೆ ನಮ್ಮನ್ನು ದುಡುವುದೇ ಅಲ್ಲಿ, ಸತ್ತ ಮೇಲಲ್ಲ, ಬದುಕಿರುವಾಗಲೇ. ಬದುಕಿರುವಾಗಲೇ ನನ್ನ ಜೀವನದಲ್ಲಿ ನಾನು ಏನೇನು ಪ್ರಾಬ್ಲಮ್, ಇಲ್ಲಿ ಕಷ್ಟಗಳನ್ನು ಅನುಭವಿಸ್ತಾ ಇದ್ದೇನೆ, ಅದಕ್ಕೆ ಎರಡು ಕಾರಣ, ಒಂದು ನಾನು, ಇನ್ನೊಂದು ನಂದು. ಆ ನನ್ನದು ಅನ್ನುವುದು ನೋಡಿ ಈ ರೀತಿ ಎಷ್ಟು ಪ್ರಾಬ್ಲಮ್ಸ್ ಅನ್ನು ತಂದುಕೊಡ್ತದೆ ನಮಗೆ. ಇನ್ನು ನಾನು ಅನ್ನುವಂಥದ್ದು ಏನ್ ಮಾಡ್ತದೆ? ನಾನು ನಾನೇ ಎಲ್ಲ ನಾನೇ ಮಾಡುವುದು. ಅದೇ ಹಿಂದೆ ಹೇಳಿದ್ದ, ನಾನು ಯಾರ್ಯಾರೊಟ್ಟಿಗೆ ಯುದ್ಧ ಮಾಡಬೇಕಾಗಿದೆ ಅದನ್ನು ನೋಡಬೇಕು, ನಾನು ನಾನು ಅನ್ನುವುದು ಇದೇ ಅಹಂಕಾರ. ಅದು ಮುಂದಿನ ಮಾತುಗಳನ್ನೆಲ್ಲ ಹೇಳಿಸ್ಕೊಂಡು ಬರ್ತದೆ ಅರ್ಜುನನಿಂದ. ಅಂದ್ರೆ ಇದಕ್ಕೆ ಮೂಲ ಕಾರಣ ಅಹಂಕಾರ ಮಮಕಾರ. ನಮ್ಮೊಳಗಿರ್ಲಿಕ್ಕೆ ಮೂಲ ಕಾರಣ ಒಂದೇ, ನಾವು ಧರ್ಮ ಮಾರ್ಗವನ್ನು ಬಿಟ್ಟಿರುವುದು. ನೋಡಿ, ಇಲ್ಲಿ ಮೂಲ ಭಗವದ್ಗೀತೆ ಇದನ್ನು ಸ್ಪಷ್ಟ ಚಿತ್ರಣ ಕೊಡ್ತಾ ಇದೆ. ಇವತ್ತು ಅರ್ಜುನ ಧರ್ಮ ಮಾರ್ಗವನ್ನು ಬಿಟ್ಟದ್ರಿಂದಲೇ ಅವನೊಳಗೆ ನಾನು ನನ್ನದೊಂದು ಇವತ್ತು ಕೂತಿದೆ. ನಾವು ಯಾವಾಗ ಸರಿಯಾದ ಧರ್ಮ ಮಾರ್ಗವನ್ನು ಹಿಡಿದುವು, ನಮಗೆ ಯಾವತ್ತೂ ಈ ನಾನು ನನ್ನದು ಅನ್ನೋದು ನಮ್ಮೊಳಗೆ ಕೂರಲ್ಲ. ಭಗವದ್ಗೀತೆ 18 ಮುಂದಿನ ಏನು 17 ಅಧ್ಯಾಯಗಳಿದೆ, ನಮಗೆ ಕೊಡುವ ಟ್ರೀಟ್ಮೆಂಟೇ ಅದು. ಏನಂತ ಹೇಳಿದ್ರೆ, ನನ್ನೊಳಗೆ ಏನು ನಾನು ನನ್ನದು ಅಂತ ಕೂತಿದೆ ಈ ಅಹಂಕಾರ ಮಮಕಾರ, ಆ ಎರಡನ್ನು ಕಿತ್ತು ಹೊರಗೆ ಹಾಕುವುದೇ ಭಗವದ್ಗೀತೆಯ ಮುಖ್ಯ ಉದ್ದೇಶ.
ಮತ್ತೇನು ಏನು ನಾವು ಮನಸ್ಸಿನ ಭಾವನೆಯನ್ನು ಇಟ್ಟುಕೊಳ್ಬೇಕಾಗಿದೆ? ಯಾವ ಮನಸ್ಸಿನ ಭಾವನೆಯಿಂದಾಗಿ ನಾವು ಜೀವನದಲ್ಲಿ ಗೆಲ್ತೇವೆ, ಇಲ್ಲಿಯೂ ಗೆಲ್ತೇವೆ, ಮುಂದೆಯೂ ಗೆಲ್ತೇವೆ. ಆ ಒಂದು ಮನಸ್ಸಿನ ಭಾವನೆಯನ್ನು ತುಂಬುವಂತಹದ್ದು ಭಗವದ್ಗೀತೆಯ ಮುಖ್ಯವಾದ ಉದ್ದೇಶ. ನೋಡಿ, ಅದಕ್ಕೆ ಪೀಠಿಕೆಯಾಗಿ ಈ ಚಿತ್ರಣವನ್ನು ಈ ಭಗವದ್ಗೀತೆಯಲ್ಲಿ ಕೊಡ್ತಾ ಇರೋದು. ಹೌದು, ಮಮ ಮಮ ನನ್ನ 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 ಅಜ್ಜ ನನ್ನ ತಂದೆ ಸಮಾನನಾದವರು ನನ್ನ ನನ್ನ ಇದು ಇವನನ್ನು ಇವಾಗ ಇಷ್ಟು ಹೈರಾಣ ಮಾಡಿಬಿಟ್ಟಿದೆ ಅರ್ಜುನನನ್ನ. ಎಲ್ಲಿವರೆಗೆ ಅಂದರೆ ಗಾಂಡೀವ ಧನುಸ್ಸೆತ್ಲಿಕ್ಕಾಗ್ತಾ ಇಲ್ಲ, ಕೂರ್ಲಿಕ್ಕಾಗ್ತಾ ಇಲ್ಲ, ನಿಂತ್ಕೊಳ್ಳಿಕ್ಕಾಗ್ತಾ ಇಲ್ಲ, ಮಾತಾಡ್ಲಿಕ್ಕಾಗ್ತಾ ಇಲ್ಲ, ಅಷ್ಟು ವೀಕ್ನೆಸ್ ಬಂದ್ಬಿಟ್ಟಿದೆ. ಇನ್ನು ಒಳಗಿನ ಅಹಂಕಾರ ಅವನಿಂದ.